ಅಲ್ಲಿಗೂ ನಮಸ್ಕಾರ ನಾನು ಅಭಿಷೇಕ ನಾವಿದ್ದೀವಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಮೋಟೋ ಸೋಲ್ ನಲ್ಲಿ ಅಂಡ್ ಆಕ್ಚುಲಿ ಇವತ್ ನಮ್ ಜೊತೆ ಇದೆ ಒಂದು ಹೊಸ ಬೈಕ್ ಅಂತ ಹೇಳ್ಬೋದು ಹೊಸ ಬೈಕ್ ಇನ್ ದ ಸೆನ್ಸ್ ಲಾಂಚ್ ಆಗಿದ್ದಲ್ಲ ಬಟ್ ಈ ರೀತಿ ಮಾಡಿಫೈ ಮಾಡಿರುವಂತಹ ಹೊಸ ರೋನಿನ್ ನಮ್ ಜೊತೆ ಇದೆ ಈ ಒಂದು ಬೈಕ್ ನೋಡಬಹುದು ಎಷ್ಟು ಸಕಲಾಗಿದೆ ಅಂತ ಇದ್ರ ಬಗ್ಗೆ ಎಲ್ಲ ಹೇಳ್ತಿದ್ವಿ ಆಕ್ಚುಲಿ ಈ ಒಂದು ಬೈಕ್ ಏನಿದೆ ಒಂದು ಎರಡು ಮೂರು ಈ ಮೂರು ಬೈಕ್ ನ ಕೂಡ ಮಾಡಿಫೈ ಮಾಡಿರುವಂತದ್ದು ಟಿ ವಿ ಎಸ್ ರೋನಿನ್ ಅನ್ನೋದು ಬೈಕ್ ಇನ್ನ ಟಿ ವಿ ಎಸ್ ರೋನಿನ್ ನ ಒಂದು ಎರಡು ವರ್ಷ ಎರಡು ಎರಡೂವರೆ ವರ್ಷಗಳ ಹಿಂದೆ ಇಂಡಿಯಾದಲ್ಲಿ ಲಾಂಚ್ ಮಾಡಿದ್ರು ಟಿವಿಎಸ್ ಎಸ್ ಅವರು ಅಂಡ್ ಅವಾಗಿಂದ ಟೂ ಟ್ವೆಂಟಿ ಸಿ ಸಿ ಆ ಒಂದು ಇಂಜಿನ್ ಅಲ್ಲಿ ಆ ಒಂದು ಸೆಗ್ಮೆಂಟ್ ಅಲ್ಲಿ ತುಂಬಾನೇ ಸಜ್ಜಾ ಬೈಕ್ ಆದಷ್ಟು ತುಂಬಾ ಬೈಕ್ ಗಳು ನಾವು ನೋಡಿದೀವಿ ಬ್ಯಾಂಗ್ಳೂರ್ ಆಗಿರಬಹುದು ಆಗಿರ್ಬೋದು ಅಥವಾ ಹೈವೇಗಳಲ್ಲಿ ನಾವು ತುಂಬಾ ಬೈಕ್ ನೋಡಿದಿವಿ ಅಂಡ್ ಈಗ ನಮ್ ಜೊತೆ ಇದೆ ಈ ಒಂದು ಒಂದು ಹೊಸದಾಗಿ ಮಾಡಿಫೈ ಮಾಡಿರುವಂತಹ ಬೈಕ್ ಸೊ ನಿಮ್ಗೆ ಇಲ್ಲಿ ನೋಡಬಹುದು ಟಿವಿಎಸ್ ಎಸ್ ಮೋಟೋಸೋಲ್ ಅಂತ ಇಲ್ಲಿ ಹಾಕಿದ್ದಾರೆ ಸೊ ಟಿವಿ ಎಸ್ ಇದನ್ನ ಅನ್ವಿಲ್ ಮಾಡಿದ್ದಾರೆ ಸೊ ಈ ಒಂದು ಬೈಕ್ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದು ಕಲರ್ ತುಂಬಾನೇ ಹೈಲೈಟ್ ಮಾಡ್ ಮಾಡಿದ್ದಾರೆ ಅಂತ ಸೊ ನೀವು ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಒಂದು ಕೇಸರಿ ಮತ್ತೆ ವೈಟ್ ಅಂಡ್ ಬ್ಲೂ ಸೀಟ್ ಏನಿದೆ ತುಂಬಾನೇ ಒಂದರ ಅಪೀಲ್ ಮಾಡುವಂತಹ ಕಲರ್ ಅಂತ ಹೇಳ್ಬಹುದು ಅಂಡ್ ಅದು ಬಿಟ್ಟು ನಮಗೆ ಫ್ರಂಟ್ ಅಲ್ಲಿ ಈ ಒಂದು ವಿಂಡ್ ಸ್ಕ್ರೀನ್ ಆಗಿರಬಹುದು ಅಂಡ್ ಅದು ಬಿಟ್ಟು ನಮಗೆ ಇಲ್ಲಿ ಈ ಒಂದು ಬ್ರೇಕ್ ಪಿರಿಯಡ್ ಆಗಿರ್ಬೋದು ಅಂಡ್ ಇದೆಲ್ಲಾನು ಕೂಡ ತುಂಬಾನೇ ಒಳ್ಳೆ ಒಂದು ಅಪೀಲಿಂಗ್ ಲುಕ್ ಕೊಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂಡ್ ಇನ್ನೊಂದು ವಿಷಯ ಏನೋ ನಮಗೆ ಮೇಲಿರುವಂತಹ ಇರುವಂತಹ ಒಂದಷ್ಟು ನ ಬಿಟ್ಟು ಅದಕ್ಕಿಂತ ಕೆಳಗಡೆ ಸೊ ಸೆಕೆಂಡ್ ಹಾಫ್ ಅಂತ ಏನ್ ಹೇಳ್ತೀವಿ ಆ ಒಂದು ಬೈಕ್ ಕಂಪ್ಲೀಟ್ ಆಗಿ ಮ್ಯಾಟ್ ಬ್ಲಾಕ್ ಅಲ್ಲಿ ಕೊಟ್ಟಿದ್ದಾರೆ ಸೊ ನೋಡಬಹುದು ನೀವು ಎಷ್ಟು ಚೆನ್ನಾಗಿ ಆ ಒಂದು ಕಲರ್ ನಮಗೆ ಕಾಣಿಸ್ತಿದೆ ಅಂತ ಸೊ ಫ್ರಂಟ್ ಅಲ್ಲಿ ನಾವು ನೋಡುವಾಗ ನಿಮಗೆ ಇಂಟು ಮಾರ್ಕ್ ನಲ್ಲಿರುವಂತಹ ಲ್ಯಾಂಪ್ ಮೇಲ್ಗಡೆ ಒಂದು ಇಂಟು ಮಾರ್ಕ್ ನ ಕೊಟ್ಟಿದ್ದಾರೆ ಅಂಡ್ ನಮಗೆ ಗೋಲ್ಡನ್ ಕಲರ್ ನ ಯು ಎಸ್ ಪಿ ಫೋಕ್ ಆಗಿರ್ಬೋದು ನಮಗೆ ಬ್ಲಾಕ್ ಕಲರ್ ನ ಫೆಂಡರ್ ಫ್ರಂಟ್ ಅಲ್ಲಿ ನಮಗೆ ಡಿಸ್ಕು ರಿಯರ್ ಡಿಸ್ಕು ಸೊ ಫ್ರಂಟ್ ಇಂದ ನೋಡುವಾಗ ತುಂಬಾನೇ ಒಳ್ಳೆ ಲುಕ್ ಕೊಡುವಂತ ಬೈಕ್ ಆಕ್ಚುಲಿ ಇವ್ರು ಇದನ್ನ ಇನ್ನು ಕೂಡ ಕಮರ್ಷಿಯಲ್ ಆಗಿ ಇದನ್ನ ಲಾಂಚ್ ಮಾಡಲ್ಲ ಅನ್ಸುತ್ತೆ ಬಟ್ ಮಾಡಿಫೈ ಮಾಡಿರೋದು ಮಾತ್ರ ತುಂಬಾನೇ ಚೆನ್ನಾಗಿದೆ ಪ್ರತಿ ವರ್ಷ ನಾವು ಮೋಟರ್ ಸಾಲಿಕ್ ಬಂದಾಗ ಟಿವಿಎಸ್ ಎಸ್ ನ ರೊನಿನ್ ಬೈಕ್ ಏನಿದೆ ಎಸ್ಪೆ ಎಸ್ಪೆಷಲಿ ರೊನಿನ್ ಈ ಒಂದು ಬೈಕ್ ನ ತುಂಬಾನೇ ಮಾಡಿಫೈ ಮಾಡಿ ಕೊಡ್ತಿರೋದನ್ನ ನಾವು ನೋಡಿದಿವಿ ಪ್ರತಿ ವರ್ಷ ನಾವು ನೋಡಿದಿವಿ ಸೊ ಈ ವರ್ಷ ನಮಗೆ ಈ ರೀತಿಯಾದಂತಹ ಮೂರು ರೊನಿನ್ ನ ಅವರು ಮಾಡಿಫೈ ಮಾಡಿ ತಂದು ನಮ್ಮ ಮುಂದೆ ಇಟ್ಟಿದ್ದಾರೆ ಸೊ ನಾವು ನೋಡಬಹುದು ಅಂಡ್ ಇದರ ಒಂದು ಸೈಟಿಂದ ನೋಡುವಾಗ ಈ ಒಂದು ಭಾಗ ಏನಿದೆ ಆಕ್ಚುಲಿ ಒಂದು ರೇಸಿಂಗ್ ನ ಫೀಲ್ ಕೊಡುತ್ತೆ ನಮಗೆ ಇಲ್ಲಿ ನಮಗೆ ಈ ಒಂದು ಮಿರರ್ನ ಇಟ್ಟಿದ್ದಾರೆ ಮಿರರ್ ನ ಇಟ್ಟಿದ್ದಾರೆ ರೇಸರ್ ಒಂದು ಚೆನ್ನಾಗಿದೆ ಒಂದು ಕೆಫೆ ರೇಸರ್ ಆಗಿರೋದ್ರಿಂದ ಆ ಒಂದು ಲುಕ್ ಕೂಡ ತುಂಬಾ ಇದಕ್ಕೆ ಹೊಂದಿಕೆ ಆಗುತ್ತೆ ಅಂತ ಹೇಳ್ಬೋದು ಅದ್ ಬಿಟ್ಟು ನಾವು ರಿಯರ್ ಅಲ್ಲಿ ನೋಡುವಾಗ ನಮಗೆ ಈ ಒಂದು ಸೀಟ್ ಕಡೆ ಬಂದಾಗ ಒಂದು ಕೇಸರಿ ಮತ್ತೆ ಈ ಒಂದು ವೈಟ್ ಈ ಎರಡು ಕಲರ್ ಮಾತ್ರ ತುಂಬಾ ಅಫೀಲಿಂಗ್ ಆಗಿದೆ ಅಂಡ್ ರಿಯರ್ ಅಲ್ಲಿ ನಮಗೆ ಆ ಒಂದು ಬ್ರೇಕ್ ಲೈಟ್ ನ ಚೇಂಜ್ ಮಾಡಿದ ಅದೇ ರೀತಿ ಇದಾರೆ ಬಟ್ ನಮಗೆ ಇಲ್ಲಿ ನಮಗೆ ಆ ಒಂದು ಏನು ಹೇಳಿ ಇಂಡಿಕೇಟರ್ಸ್ ಕೊಟ್ಟಿದ್ದಾರೆ ಸಣ್ಣ ಇಂಡಿಕೇಟರ್ಸ್ ಅಂಡ್ ತುಂಬಾ ಸ್ಲ್ಯಾಶ್ ಕಟ್ ಆಗಿರುವಂತಹ ಒಂದು ಎಕ್ಸಾಸ್ಟ್ನ ಕೂಡ ನಾವು ಅವರು ಇದರಲ್ಲಿ ಇಟ್ಟಿದ್ದಾರೆ ಸೊ ಟೋಟಲಿ ಹೇಳ್ಬೇಕಂದ್ರೆ ಪಕ್ಕ ನೋಡುವಾಗ ಒಂದ್ಸಲ ನೋಡಿದ್ರೆ ಸಲ ತಿರುಗಿ ನೋಡ್ಬೇಕು ಆ ರೀತಿ ಲುಕ್ ಕೊಡೋಂತಹ ಒಂದು ಸಿನಿಗರು ನಿನ್ನ ನಮ್ಮ ಮುಂದೆ ಇಟ್ಟಿರೋದು ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು ನಾನು ಏನಾದ್ರು ಹೇಳೋದಂದ್ರೆ ನನ್ನ ಪ್ರಕಾರ ಈ ಒಂದು ಬೈಕ್ ಏನಾದ್ರು ಸೇಲಿಗೆ ಬರೋದಾದ್ರೆ ಪಕ್ಕಾ ತುಂಬಾ ಸೇಲ್ ಆಗದಂತೂ ಖಂಡಿತ ಅಂಡ್ ಆದಷ್ಟು ಬೇಗ ನಾವು ಹೋಪ್ ಮಾಡೋಣ ಈ ಒಂದು ಬೈಕ್ ಐ ಮೀನ್ ಮಾರ್ಕೆಟ್ ಬರಲಿ ಅಂತ ಸೊ ಇನ್ನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಈ ಒಂದು ರೋನಿಂಗ್ ಬಗ್ಗೆ ಈ ಒಂದು ರೋನಿಂಗ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ ಅಂಡ್ ಮುಂದಿನ ವಿಡಿಯೋದಲ್ಲಿ ಈ ಎಲ್ಲ ಬೈಕ್ ನ ಕೂಡ ವಾಕ್ಯ ಮಾಡ್ತಾ ಇದ್ದೀನಿ ಒಂದೊಂದಾಗಿ ನೋಡೋಣ